AuthenticNews nineteen में आपका स्वागत है। आइए देखते हैं आज की न्यूज।
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಕರುಣಾಮಯಿಯಾದ ಭಗವಂತ ಈ ಒಂದು ಸಮ ಈ ಒಂದು ಸಮಯದಲ್ಲಿ ಎಲ್ಲರಿಗೂ ಸಹ ಶಾಂತಿ, ನೆಮ್ಮದಿ ಮತ್ತು ನಗು ಇವುಗಳನ್ನ ದಯಪಾಲಿಸಲಿ ಅಂತೇಳಿ ಮೊದಲನೇದಾಗಿ ಆಶಿಸ್ತೇನೆ. ಈ ದಿನ ಹುಬ್ಬಳ್ಳಿಯ ಹುಬ್ಬಳ್ಳಿಯ ಪ್ರತಿಷ್ಠಿತ ಒಂದು ಸಮದ ಮಠ ನಮ್ಮ ಸಿದ್ಧಾರೂಢರ ಅಜ್ಜಯ್ಯನ ಮಠ. ಇಲ್ಲಿ ಹೊಸದಾಗಿ ಸಿದ್ಧಾರೂಢ ಮಠದ ಆಟೋ ನಿಲ್ದಾಣ, ಬಸ ಆಟೋ ಸ್ಟ್ಯಾಂಡ್ ಅನ್ನ ಇನಾಗ್ರೇಷನ್ ಮಾಡಿದ್ದಾರೆ. ಇದಕ್ಕೆ ನಾಗರಾಜ್ ಗೌರಿ ಅವರ ಅನುದಾನದಲ್ಲಿ ಬಂದಿದೆ ಅಂತ ಹೇಳಿದ್ರು. ಒಂದು ಒಳ್ಳೆ ನಿಲ್ದಾಣ ಮಾಡಿದ್ದಾರೆ. ಈ ಭಾಗದಲ್ಲಿ ಭಕ್ತರಿಗೆ ಮತ್ತೆ ಓಡಾಡ್ತಕ್ಕಂತ ಎಲ್ಲಾ ಪ್ರಯಾಣಿಕರಿಗೆ ಒಂದು ಒಳ್ಳೇದಾಗದ ರೀತಿಯಲ್ಲಿ ಎಲ್ಲ ಉತ್ತಮವಾಗಿ ಮಾಡಿಕೊಟ್ಟಿದ್ದಾರೆ. ಇದನ್ನ ಸದುಪಯೋಗವನ್ನ ನಮ್ಮ ರಿಕ್ಷಾ ಚಾಲಕರು ಉಪಯೋಗಿಸ್ಕೋಬೇಕು. ಶಿಸ್ತಿನಿಂದ ಇರುವಂತದ್ದು, ಆ, ಮತ್ತೆ ಲೈನ್ ಡಿಸಿಪ್ಲಿನ್ ಇರುವಂತದ್ದು, ಯಾವುದೇ ಕಾರಣಕ್ಕೂ ರಸ್ತೆಗಳಲ್ಲಿ ನಿಂತು ಬೇರೆ ಟ್ರಾಫಿಕ್ನವರಿಗೆ ಸಮಸ್ಯೆ ಮಾಡಲಾರದಂತಹದ್ದು, ಆದಷ್ಟು ಇನ್ನೊಬ್ಬರಿಗೆ ಉಪಕಾರ ಮಾಡುವಂತಹ ವ್ಯವಸ್ಥೆಗಳನ್ನ ನಮ್ಮ ಎಲ್ಲ ರಿಕ್ಷಾ ಚಾಲಕರು ಅಳವಡಿಸಿಕೊಂಡ್ರೆ ಬಹಳ ಉತ್ತಮವಾಗ್ತದೆ ಅಂತೇಳಿ ನಾನಾದ್ರೂ ಭಾವಿಸ್ತೇನೆ. ಒಂದೊಳ್ಳೆ ಇದು. ಮತ್ತೆ ಮುಂದೆ ಅವರು ಹೇಳ್ತಾ ಇದ್ರು, ಮತ್ತೆ ರಿಕ್ಷಾ ಚಾಲಕರು ಸಹ ಡಿಮಾಂಡ್ ಇಟ್ಟಿದ್ರು, ಇನ್ನೂ ಒಂದು ಎರಡು ಮೂರು ಬಹಳ ಅವಶ್ಯಕತೆ ಇದೆ ಅಂತೇಳಿ ಅದನ್ನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮಾಡ್ಲಿ, ಹುಬ್ಬಳ್ಳಿ ಸಮೃದ್ಧಿ ಆಗ್ಲಿ, ಹುಬ್ಬಳ್ಳಿ ಸಮೃದ್ಧವಾಗ್ಲಿ, ಹುಬ್ಬಳ್ಳಿ ಯಾವಾಗಲೂ ಹುಬ್ಬಳ್ಳಿಯಲ್ಲಿ ಮಲ್ಲಿಗೆ ಅರಳುವಂತೆ ಚಂದ ಇರ್ಲಿ ಅಂತೇಳಿ ನಾನು ನಾನಾದ್ರೂ ಆಶಿಸ್ತೇನೆ. ಇನ್ನ ಸೋಮವಾರದಿಂದ ಸಿದ್ಧಾರೂಢರ ಮಠ ಇದೆ, ಸಿದ್ಧಾರೂಢರ ಮಠದ ಜಾತ್ರೆ ನಡೀತಾ ಇದೆ. ಆ ದಿನ ನಮ್ಮ ಎಲ್ಲ ರಿಕ್ಷಾ ಚಾಲಕರು ಹೆಚ್ಚಿನದಾಗಿ ಫ್ರೀ ಆಗಿ ಬರುವಂತಹ ಯಾತ್ರಾರ್ಥಿಗಳಿಗೆ ಮತ್ತು ಭಕ್ತರಿಗೆ, ಸಿದ್ಧಾರೂಢ ಮಠಕ್ಕೆ ಬರುವಂತವರಿಗೆ ಫ್ರೀಯಾಗಿ ಕರ್ಕೊಂಡ್ ಬರುವಂತದ್ದೆಲ್ಲ ಮಾಡ್ತಾರೆ. ಅದ್ರ ಬಗ್ಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಂಬರ್ ಒನ್. ನಂಬರ್ ಟು, ಎರಡನೇದಾಗಿ ನಾ ಕಾನೂನು ನಮ್ಮ ವ್ಯವಸ್ಥೆಗಳ ಬಗ್ಗೆ ಹೇಳೋದಾದ್ರೆ ಒಂದು ನೂರೈವತ್ತು ಕ್ಯಾಮ್ರಾವನ್ನ ಫಿಕ್ಸ್ ಮಾಡಿದೆ. ನಮ್ಮೆಲ್ಲ ಆಫೀಸರ್ಸು ಮತ್ತೆ ಮೆನ್ನ ಮತ್ತೆ ಸಿಬ್ಬಂದಿಗಳನ್ನ ಡೆಪ್ಯೂಟ್ ಮಾಡಿದೆ. ಯಾವುದೇ ರೀತಿಯ ಸಮಸ್ಯೆಗಳಾಗದಾಗೆ, ಜನಗಳಿಗೆ ತೊಂದರೆ ಆಗದಾಗೆ, ಆದಷ್ಟು ಜನಗಳು ಈ ಒಂದು ಸಿದ್ಧಾರೂಢರ ಅಜ್ಜಯ್ಯನ ಜಾತ್ರೆಯನ್ನ ಎಂಜಾಯ್ ಮಾಡುವ ರೀತಿಯಲ್ಲಿ ವ್ಯವಸ್ಥೆಗಳನ್ನ ಮಾಡಿದ್ದೇವೆ. ನಿರ್ಭೀತವಾಗಿ, ಆರಾಮದಲ್ಲಿ, ಚಂದವಾಗಿ ಆ ಅಜ್ಜಯ್ಯನ ಸೇವೆ ಮಾಡಿಕೊಂಡು ಭಕ್ತರ ಆ ಅಜ್ಜಯ್ಯನ ಆಶೀರ್ವಾದವನ್ನ ಪಡ್ಕೊಳ್ಬೇಕು ಅಂತ ಹೇಳಿ ಕೋರ್ಕೊಳ್ತೇನೆ. ಎಲ್ಲರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಯಾವಾಗಲೂ ಒಳ್ಳೇದನ್ನೇ ಮಾಡ್ತಾ ಇರೋಣ, ಒಳ್ಳೇದೇ ನಡೀಲಿ, ಒಳ್ಳೇದೇ ಆಗ್ತದೆ. Thank you very much.
Shri Siddharudha ಸ್ವಾಮಿ ಮಠದ ಮುಂಭಾಗದಲ್ಲಿ ಏನು ರಥಬೀದಿ ಇದೆ. ಈ ರಥಬೀದಿಯಲ್ಲಿ ಆಟೋ ರಿಕ್ಷಾ ಚಾಲಕರಿಂದ ಅನೇಕ ಅನೇಕ ಭಕ್ತರಿಗೆ ತೊಂದರೆ ಆಗುವಂತ ಕೆಲಸ ಏನಾಗ್ತಿತ್ತು ಮತ್ತು ಆಟೋ ರಿಕ್ಷಾ ಚಾಲಕರು ಕೂಡ ರಸ್ತೆಯಲ್ಲಿ ಬಿಸಿಲಲ್ಲಿ ನಿಂದಿರುವಂತ ಏನ್ ಕೆಲಸ ಆಗ್ತಿತ್ತು. ಅದನ್ನ ಅರಿತು ಶ್ರೀಮಠದವರು ಮತ್ತು ಅನೇಕ ಭಕ್ತರು ಮತ್ತು ರಿಕ್ಷಾ ಸ್ಟ್ಯಾಂಡಿನ ಎಲ್ಲ ಚಾಲಕರು ಮಾಲಕರು ಸೇರಿ ಆಟೋ ರಿಕ್ಷಾ ಸ್ಟ್ಯಾಂಡ್ ಅನ್ನು ಬೇಡಿಕೆ ಇಟ್ಟಿದ್ರು.
ಆ ಬೇಡಿಕೆ ಪ್ರಕಾರ ಈ ನಮ್ಮ ರಥಬೀದಿಯಲ್ಲಿ ಮೂರು ಆಟೋ ರಿಕ್ಷಾ ನಿಲ್ದಾಣಗಳು ಮತ್ತು ಒಂದು ಬಸ್ ನಿಲ್ದಾಣವನ್ನು ಈಗಾಗಲೇ ಮಹಾನಗರ ಪಾಲಿಕೆಯಿಂದ ಪಾಲಿಕೆ ಸದಸ್ಯರಾದ ಮಂಗಳಮ್ಮ ಗೌರಿರವರ ಅನುದಾನದಲ್ಲಿ ಈಗಾಗಲೇ ಅನುದಾನಗಳು ಸ್ಯಾಂಕ್ಷನ್ ಕೂಡ ಆಗಿ ಇವತ್ತು ಕಾರ್ಯರೂಪಕ್ಕೂ ಬಂದವು. ಮತ್ತು ಜಾತ್ರೆ ಮುಗಿದ ಕೂಡಲೇ ಬಸ್ ಸ್ಟ್ಯಾಂಡ್ ಕೂಡ ಓಪನಿಂಗ್ ಮಾಡುವಂತ ಕೆಲಸ ನಾವು ಮಾಡ್ತೇವೆ. ಏನು ಸಾರ್ವಜನಿಕರಿಗೆ ಮತ್ತು ಭಕ್ತರಿಗೆ ಏನು ಆಟೋ ರಿಕ್ಷಾ ಏನ್ ಚಾಲಕರಿಂದ ತೊಂದರೆ ಆಗ್ತಿತ್ತು, ಆಟೋ ರಿಕ್ಷಾಗಳಿಂದ ತೊಂದರೆ ಆಗ್ತಾ ಇತ್ತು, ಅದನ್ನ ತಪ್ಪಿಸ್ಲಿಕ್ಕೆ, ಜನರ ತೊಂದರೆ ತಪ್ಪಿಸ್ಲಿಕ್ಕೆ ಮತ್ತೆ ಆಟೋ ರಿಕ್ಷಾದವರು ಕೂಡ ನೆರಳಲ್ಲಿ ಇರ್ಲಿ ಅಂತಂದ ಹೇಳಿ ಅವ್ರ ಅನುಕೂಲ ಮಾಡುವ ಸಲುವಾಗಿ ಈಗ ಆಟೋ ನಿಲ್ದಾಣಗಳನ್ನು ನಮ್ಮ ಪೊಲೀಸ್ ಹಿರಿಯ ಅಧಿಕಾರಿಗಳಿಂದ ಮಹಾನಗರ ನಮ್ಮ ಇವರು ಸಿದ್ಧಾರೂಢ ಮಠದ ಅಧ್ಯಕ್ಷರಾದಂತ ನಮ್ಮ ಮುಂಗರವಾಡಿ ಅವರ ಕಡೆಯಿಂದ ಉದ್ಘಾಟನೆ ಮಾಡಿಸಿ ಇವತ್ತು ಲೋಕಾರ್ಪಣೆ ಮಾಡುವಂತ ಕೆಲಸ ಮಾಡಿದೀವಿ. ಅದೇ ರೀತಿ ಏನು ಸಿದ್ಧಾರೂಢ ಜನ ಈ ಮುಖ್ಯ ದ್ವಾರ ಇದೆ, ಈ ಮುಖ್ಯ ದ್ವಾರದಲ್ಲಿ ಬಹಳಷ್ಟು ಕತ್ಲೆ ಆಗ್ತಿತ್ತು ಅಂತ ಭಕ್ತರು ಹೇಳ್ತಾ ಇದ್ರು. ಅದನ್ನೆಲ್ಲ ಅರ್ಥ ಮಂಗಳಮ್ಮ ಗೌರಿರವರ ಸುಮಾರು ಹದಿನಾರು ಲಕ್ಷ ರೂಪಾಯಿ ಅನುದಾನದಲ್ಲಿ ಮಠದ ಸುತ್ತು ಏನು ದ್ವಾರ ಬಾಗಿಲದ ಸುತ್ತಲೂ ಮತ್ತು ಅದಕ್ಕೆ ದ್ವಾರ ಬಾಗಿಲಕ್ಕೆ ಕಲರ್ ಲೈಟ್ ಚಂದಾಗಿ ಕಾಣ್ಲಿ ಅಂತಂದ ಹೇಳಿ ದೀಪಾಲಂಕಾರ ಮಾಡಿ ಇದು ಪ್ರತಿನಿತ್ಯ ಏನು ನಮ್ಮ ಸ್ಟ್ರೀಟ್ ಲೈಟ್ಗಳು ಆನ್ ಆಫ್ ಆಗ್ತಾವು, ಅದೇ ರೀತಿ ಪ್ರತಿನಿತ್ಯ ಅಜ್ಜನ್ ದ್ವಾರ ಬಾಗಿಲ ಕಲರ್ ಕಲರ್ಫುಲ್ ಆಗಿ ಚಂದಾಗಿ ಕಾಣಿಸ್ತೈತಿ. ಬರುವಂತ ಭಕ್ತರಿಗೆ ಬಹಳಷ್ಟು ಚಂದ ಕಾಣಿಸ್ತೈತಿ. ಉತ್ತರ ಕರ್ನಾಟಕದ ಒಂದು ಅತಿ ದೊಡ್ಡ ಮಠ ಏನು ಸುತ್ತಮುತ್ತಲಿನ ಅನೇಕ ರಾಜ್ಯಗಳಿಂದ, ಗೋವಾ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಬೇರೆ ಬೇರೆ ರಾಜ್ಯಗಳಿಂದ ಬರುವಂತ ಭಕ್ತರು ಇದನ್ನ ನೋಡಿ ಖುಷಿ ಪಡ್ತಾರ. ಏನು ಈ ದ್ವಾರ ಬಾಗಿಲ ಕೆಳಗಡೆ ಹಾಸಿ ಬಂದು ಅಜ್ಜನ ಆಶೀರ್ವಾದ ಅಂತೇನು ಬಹಳಷ್ಟು ಭಕ್ತರು ಏನ್ ತಿಳ್ಕೊಂತಾರ, ಅದನ್ನ ನೋಡಿ ನಮಗೂ ಬಹಳಷ್ಟು ಖುಷಿ ಬರ್ತೈತಿ. ಇನ್ನೂ ಕೂಡ ಹೆಚ್ಚು ಭಕ್ತರು ಸಿದ್ಧಾರೂಢ ಪಾತ್ರಕ್ಕ, ಸಿದ್ಧಾರೂಢನ ಆಶೀರ್ವಾದಕ್ಕೆ ಪಾತ್ರರಾಗ್ಲಿ ಅಂತಂದು ಇವತ್ತು ದೀಪಾಲಂಕಾರದ ಉದ್ಘಾಟನೆಯನ್ನು ಕೂಡ ನಮ್ಮೆಲ್ಲ ಹಿರಿಯ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಮತ್ತ ನಮ್ಮ ಶ್ರೀಮಠದ ಅಧ್ಯಕ್ಷರು, ಎಲ್ಲ ಟ್ರಸ್ಟ್ನವರು ಕೂಡಿ ಉದ್ಘಾಟನೆ ಮಾಡುವಂತ ಕೆಲಸ ಮಾಡಿದ್ವಿ.
ಮತ್ತು ಇನ್ನು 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 ಆಟೋ ಸ್ಟ್ಯಾಂಡ್ ಇನ್ನೂ ಬೇಕಾಗಿದೆ.
ಇನ್ನೂ ಎರಡು ಆಟೋ ರಿಕ್ಷಾ ನಿಲ್ದಾಣಗಳು ಕೂಡ ಸ್ಯಾಂಕ್ಷನ್ ಆಗಿದೆ. ಒಟ್ಟು ಒಟ್ಟು ಮೂರು ಆಟೋ ನಿಲ್ದಾಣಗಳು ಈ ರಸ್ತೆಗೆ ಸ್ಯಾಂಕ್ಷನ್ ಮಾಡಿದೀವಿ. ಈಗಾಗಲೇ ಒಂದು ಕಾರ್ಯರೂಪಕ್ಕೆ ಬಂತು. ಜಾತ್ರೆ ಮುಗಿದ್ಕೊಳ್ಳೆ ಇನ್ನೂ ಎರಡು ಆಟೋ ನಿಲ್ದಾಣಗಳು, ಒಂದು ಬಸ್ ನಿಲ್ದಾಣ ಮತ್ತು ಇನ್ನೊಂದು ಸೈಕಲ್ ನಿಲ್ದಾಣ ಕೂಡ ಸೈಕಲ್ ಸ್ಟ್ಯಾಂಡ್ ಸ್ಮಾರ್ಟ್ ಸಿಟಿಯಿಂದ ಸೈಕಲ್ ಸ್ಟ್ಯಾಂಡ್ ಗಳನ್ನು ಮಾಡಿ ಜನರು ರಸ್ತೆ ಖುಲ್ಲಾ ಬಿಟ್ಟು ಜನರಿಗೆ ತೊಂದರೆ ಆಗ್ಲಾರ್ದಂಗ ರಥೋತ್ಸವ ಇರ್ಬೋದು ಮತ್ತೆ ಪ್ರತಿನಿತ್ಯನೂ ಇರ್ಬೋದು, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ಭಕ್ತರು ಹೋಗು ಬರೋರಿಗೆ ತೊಂದರೆ ಆಗ್ಬಾರ್ದು ಅನ್ನೋ ಸಲುವಾಗಿ ಇವೆಲ್ಲ ಕಾರ್ಯರೂಪಕ್ಕೆ ಇವತ್ತು ತುಂಬಬರುವಂತ ಕೆಲಸ ಮಾಡ್ತೀವಿ. ಸಿಸಿಟಿವಿ ಕೂಡ ನಮ್ಮ ಮಹಾನಗರ ಪಾಲಿಕೆಯಿಂದ ಸುಮಾರು ತೊಂಬತ್ತೊಂಬತ್ತು ಲಕ್ಷ ರೂಪಾಯಿಗಳಲ್ಲಿ ಈಗಾಗಲೇ ಅನುದಾನಗಳು ಸ್ಯಾಂಕ್ಷನ್ ಕೂಡ ಆಗಿ ಈಗ ಸದ್ಯದಲ್ಲೇ ಇವತ್ತೇನು ಮಾಡ್ತಾ ಇದ್ದೀವಿ. ಇದು ತಾತ್ಕಾಲಿಕವಾಗಿ ಇನ್ನೊಂದು ಹದಿನೈದು ದಿವಸದಲ್ಲೇ ಈಗಾಗಲೇ ನಾವು ದೇವರಗುಡ ರಸ್ತೆಗಳ ನಮ್ದೇನು ರಸ್ತೆ ಕಾಮಗಾರಿ ನಡೆದಿದೆ, ಆ ರಸ್ತೆಯಲ್ಲಿ ಎಲ್ಲ ಕಂಬಗಳನ್ನು ತೆಗೆಯುವಂತ ಪರಿಸ್ಥಿತಿ ಬಂದಿದ್ದಕ್ಕ ಅದ್ ಕಾಮಗಾರಿ ಸ್ಥಗಿತಗೊಂಡೈತಿ. ಇದು ರೋಜಾ ಏನ್ ರಂಜಾನ್ ರೋಜಾ ಸ್ಟಾರ್ಟ್ ಆಗೋದ್ರಾಗ ಅದು ಕೂಡ ಕಾಮಗಾರಿ ಕಂಪ್ಲೀಟ್ ಆಗ್ತೈತಿ. ಅದನ್ನ ಹದಿನೈದು ದಿವಸ ಒಳಗಡೆ ನಾವು ಇಲ್ಲಿ ಸುಮಾರು ತೊಂಬತ್ತೊಂಬತ್ತು ಲಕ್ಷ ರೂಪಾಯಿದ ಸುಮಾರು ಒಂದು ನೂರ ಇಪ್ಪತ್ತು ಕ್ಯಾಮ್ರಾಗಳನ್ನು ಪರ್ಮನೆಂಟ್ ಆಗಿ ಪೊಲೀಸ್ ಸ್ಟೇಷನ್ ನಲ್ಲಿ ಐದು ವರ್ಷ ಮೇಂಟೆನೆನ್ಸ್ ಕೂಡ ಯಾವ ಟೆಂಡರ್ ಯಾರಿಗೆ ಕಾಂಟ್ರಾಕ್ಟರ್ ಕೊಟ್ಟೇವಿ ಅವ್ರ ಕಡೆಯಿಂದ ನಾವು ಮೇಂಟೆನೆನ್ಸ್ ಕೂಡ ಐದು ವರ್ಷ ಮಾಡುವಂತ ಕಾಮಗಾರಿಯನ್ನು ಹದಿನೈದು ದಿವಸದಲ್ಲಿ ಉದ್ಘಾಟನೆ ಮಾಡ್ತೀವಿ. ಇವತ್ತು ತಾತ್ಕಾಲಿಕವಾಗಿ ಜಾತ್ರೆ ಸಲುವಾಗಿ ನಾವು ಟೆಂಪರರಿ ಒಂದು ಏನು ಕಣ್ಗಾವಲಲ್ಲಿ ಇರ್ಲಿ, ಭಕ್ತರಿಗೆ ತೊಂದರೆ ಆಗದೆ ಇರ್ಲಿ, ಏನು ತೊಂದರೆ ಅಟ್ಲೀಸ್ಟ್ ಕ್ಯಾಮ್ರಾ ಅದಾವ ಅಂತಂದ್ರ ಇನ್ನೂ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಆಗುವಂತದ್ದು ಏನು ಏನು ತೊಂದರೆ ಭಕ್ತರಿಗೆ ತೊಂದರೆ ಆಗುವಂತದ್ದು ತಪ್ಪಲಿ ಅನ್ನೋ ಸಲುವಾಗಿ ಇವತ್ತು ಈ ಕೆಲಸವನ್ನು ಕಾರ್ಯರೂಪಕ್ಕೆ ತರ್ತಾ ಇದ್ದೀವಿ.
Thank you.
ಜಾತ್ರೆ ಬಗ್ಗೆ ಆಕ್ಚುಲಿ ಇವತ್ತು ವಿಶೇಷವಾಗಿ ಇವತ್ತಿನ ದಿವಸ ಸಂತೋಷ. ಯಾಕಂದ್ರೆ ಆ, ನಮ್ಮ ನಾಳೆಯಿಂದ ನಮ್ಮ ಮಹಾಶಿವರಾತ್ರಿ ಇರುವುದರಿಂದ ದೊಡ್ಡ ಜಾತ್ರೆ, ನಮ್ಮ ಸಿದ್ಧಾರೂಢರ ದೊಡ್ಡ ಜಾತ್ರೆ. ಅದಕ್ಕೆ ಬರುವಂತ ಹೋಗುವ ಬ- ಬರುವಂತ ಹೋಗುವ ಬರುವ ಭಕ್ತರಿಗೆ ಅನುಕೂಲವಾಗ್ಬೇಕು. ಯಾಕಂದ್ರೆ ಬರುವಂತ ಭಕ್ತರು ಪ್ರೀತಿಯಿಂದ, ಶ್ರದ್ಧೆಯಿಂದ, ಅವರು ಭಕ್ತಿಯಿಂದ ಅವರು ದರ್ಶನ ಮಾಡ್ಕೊಂಡು ಹೋದ್ರೆ ನಮ್ಗೆಲ್ಲರೂ ಸಂತೋಷ. ಅಂತದ್ರಲ್ಲಿ ವಿಶೇಷ ಕಾಣಿಕೆ ಅಂದ್ರೆ ಭಕ್ತರಿಗೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ಅಟೋಸ್. ಯಾಕಂದ್ರೆ ನಾವಿಲ್ಲಿ ಕಾರು ಮತ್ತು ದೊಡ್ಡ ಗಾಡಿ ಬಿಡ್ತಾ ಇಲ್ಲ, ಅದಕ್ಕೆ ಸಣ್ಣ ಸಣ್ಣ ಅಟೋಸ್ ಅನ್ನು ಬಿಡ್ತಾ ಇದೀವಿ. ಮೊದಲೆಲ್ಲ ಈ ನಮ್ಮ ದ್ವಾರದಲ್ಲಿ, ನಮ್ಮ ಮಹಾದ್ವಾರದ ಈ ರಥ ಬೀದಿ ಇದೆಯಲ್ಲ, ರಥ ಬೀದಿ ಹತ್ತಿರ ಎಲ್ಲಾನು ಅಟೋಸ್ ಎಲ್ಲ ನಿಲ್ಸ್ತಾ ಇದ್ರು. ಅದು ಬಹಳಷ್ಟು ಇನ್ಕನ್ವೀನಿಯನ್ಸ್ ಆಗ್ತಾ ಇತ್ತು. ಬಟ್ ಶ್ರೀ ನಾಗರಾಜ್ ಅವರು ತಮ್ಮ ತ- ಅವರ ಸೇವೆಯಿಂದ ದೊಡ್ಡ ಆಟೋ ಆಟೋ ಆಟೋದವರಿಗೆ ಒಂದು ಆಟೋ ಸ್ಟ್ಯಾಂಡ್ ಅನ್ನು ಮಾಡಿಕೊಟ್ಟಿದ್ದಾರೆ. ಇದೊಂದು ಬಹಳ ಕನ್ವೀನಿಯಂಟ್. ಯಾಕಂದ್ರೆ ಒಂದು ಆಟೋ ಸ್ಟ್ಯಾಂಡ್ ದಲ್ಲಿ ಒಂದು ಹದಿನೈದು ಇಪ್ಪತ್ತು ಸ್ಟ್ಯಾಂಡ್ ಅಟೋಸ್ ನಿಲ್ಬಹುದು. ಅಂದ್ರೆ ಅವ್ರಿಗೆ ಆದ ಒಂದು ಸೇವೆಯನ್ನು ಕೊಟ್ಟಿದ್ದಾರೆ. ಅದೊಂದು ಬಹಳ ಶ್ಲಾಘನೀಯ. ಮತ್ತೆ ಇನ್ನೊಂದು ವಿಶೇಷತೆ ಏನಂದ್ರೆ ಮಹಾದ್ವಾರ, ನಮ್ಮ ಶ್ರೀ ಸದ್ಗುರು ಸಿದ್ಧಾರೂಢರ ರಥಬೀದಿಗೆ ಮಹಾದ್ವಾರ ಇದೆಯಲ್ಲ, ಆ ರಥಬೀದಿ ಆ ಮಹಾದ್ವಾರಕ್ಕೆ ಲೈಟಿಂಗ್ ಫೆಸಿಲಿಟಿ ಮಾಡಿಕೊಟ್ಟಿದ್ದಾರೆ. ಫೋಕಸ್ ಲೈಟ್ಸ್ ಇರ್ಬೋದು, ಕಲರ್ಫುಲ್ ಲೈಟ್ಸ್ ಇರ್ಬೋದು. ಇದು ಒಳ್ಳೇದೇ ಕಾಣ್ಲಿ, ಜಾತ್ರೆಗೆ ಬರುವಂತ ಭಕ್ತರು ಇದನ್ನು ಎಂಜಾಯ್ ಮಾಡ್ಲಿ ಅಂತ ಹೇಳಿ ಜಾತ್ರೆ ಮುಖಾಂತರ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಅವರು ನಮ್ಮ ಶ್ರೀಮಠದ ಪರವಾಗಿ, ಸಿದ್ಧಾರೂಢ ಮಠದ ಪರವಾಗಿ ಅವ್ರಿಗೆ ನಾನು ತುಂಬಾ ಧನ್ಯವಾದಗಳು ತಿಳಿಸ್ತೀನಿ. ಸದ್ಗುರು ಸಿದ್ಧಾರೂಢ ಅವರಿಗೆ ಬಹಳಷ್ಟು ಆಶೀರ್ವಾದ, ಶಕ್ತಿ ಕೊಡ್ಲಿ, ಇನ್ನೂ ಸಮಾಜ ಸೇವೆ ಮಾಡ್ಲಿ ಅಂತ ಹೇಳಿ ನಾನು ನಾಗರಾಜ್ ಅವರಿಗೆ ಹಾರೈಸ್ತೀನಿ.
Thank you.